ಅಯ್ಯೋ, ಯಾರು ಇಲ್ಲಪ್ಪ ಈ ಕಡೆ. ಫಸ್ಟ್ ಹಿತ್ಲತ್ರ ಓಡೋಗ್ಬೇಕು. ಹಿತ್ಲತ್ರ ಹೋಗಿ ಇವತ್ತು ಆ ವಿಡಿಯೋಗೆ ಸಾಂಗ್ ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ಆಗಬೇಕು ಮತ್ತೆ ಯೂಟ್ಯೂಬಲ್ಲಿ ಸಿಲ್ವರ್ ಬಟನ್ ತಕೊಳ್ಳೇಬೇಕು. ಈ ಸರಿ ನಾನು ಫೇಮಸ್ ಆಗೇ ಆಗ್ತೀನಪ್ಪ. ಲಕ್ಷ್ಮೀದು ಅಕ್ಕ, ನಿಂತ್ಕೊಳ್ಳಿ, ನೀವು ಎಲ್ಲಿಗೆ ಈ ತರ ಹೋಗ್ತಾ ಇದ್ದೀರಾ? ಇದ್ಯಾರಪ್ಪ ನಾನು ರೀಲ್ಸ್ ಮಾಡಕ್ಕೆ ಹಿತ್ಲು ಕಡೆಗೆ ಅಂತ ಹೋಗ್ತಾ ಇದ್ರೆ ಇವಳು ಬಕೆಟ್ ಬನ್ ವಾಯ್ಸ್ ಅಲ್ಲ ಇದು. ಇವಳು ನನ್ನ ನುಡಿಕೊಂಡು ಬರ್ತಿದ್ದಾಳ. ನೀವೇನು ಲಕ್ಷ್ಮೀದು ಅಕ್ಕ, ಅಲ್ಲಿಂದ ಕೂಗ್ತಾನೆ ಇದ್ದೀನಿ, ನೀವು ನಿಮ್ ಪಾಡಿಗೆ ಹೋಗ್ತಾ ಇದ್ದೀರಲ್ಲ. ಈ ಕಡೆ ಈ ಹಿತ್ತಲ ಕಡೆ ಯಾಕೆ ಹೋಗ್ತಾ ಇದ್ದೀರಾ ನೀವು? ಅಲ್ಲಿ ಬಾವಿನೂ ಇದೆ, ನೀವ್ ಯಾಕೆ ಹೋಗ್ತಾ ಇದ್ದೀರಾ ಹೇಳಿ? ಹಾ, ಅಲ್ಲಿ ಆಳ್ ಬಾವಿ ಇದೆಯಂತೆ, ಬಿದ್ದು ಸಾಯಕ್ ಹೋಗ್ತಿದ್ದೀನಿ, ಬರ್ತೀಯೇನೋ ನೀನುವೆ? ಯಾಕೆ ಲಕ್ಷ್ಮೀದು ಅಕ್ಕ, ಸಾಯುವಂತದ್ದು ಏನಾಗಿದೆ ನಿಮ್ಗೆ? ನಿಮ್ಗೆ ಹಸ್ಬೆಂಡ್ ಇದ್ದಾರಲ್ಲ ಸೀನಾದು ಅಪ್ಪ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇಲ್ಲ? ಹೇಳಿ ಸ್ವಲ್ಪ. ನಾನು ಗುಂಡಕಯ್ಯ ಎಲ್ಲ ಹೋಗಿ, ಬಾಗಿಕಯ್ಯ ಎಲ್ಲ ಹೋಗಿ ಸೀನಪ್ಪರಿಗೆ ಗ್ರಾಚಾರ ಬಿಡ್ಸ್ ಬರ್ತೀವಿ. ಏನಾಗಿದೆ? ಲೇ ಬಕೆಟ್ ಬಾನು, ಸುಮ್ನೆ ಹೋಗ್ಬಿಟ್ರೆ ಸರಿ, ನನ್ನ ಹಿತ್ಲ ಕಡೆ ಹೋಗಕ್ಕೆ ಬಿಟ್ಬಿಡು. ನನ್ಗಿವತ್ತು ಇಲ್ಲ ಅಂದ್ರೆ ನೀನ್ ಸಾಯಿಸೇ ಬಿಡ್ತೀನಿ, ಇಲ್ಲ ನಾನು ಹೋಗಿ ಸತ್ತು ಹೋಗ್ಬಿಡ್ತೀನಿ. ಹೋಗಿ ಸುಮ್ನೆ. ಯಪ್ಪ, ಇವಳು ಮೊದ್ಲು ಇಲ್ಲಿಂದ ಹೋಗ್ಬಿಡ್ಲಪ್ಪ. ನಾನು ಇವತ್ತು ಹಿತ್ತಲಕ ಕರಿಬೇಡ ಮಮ್ಮ ಸಾಂಗ್ಗೆ ಡ್ಯಾನ್ಸ್ ಆಡೇ ಆಡ್ತೀನಿ, ಸಿಲ್ವರ್ ಬಟನ್ ತಗೊಂಡೆ ತಗೋತೀನಿ. ಈ ಸೀನಾದು ಹಣ್ಣ ಏನೋ ಅಂದಿರ್ತಾರೆ, ಅದಕ್ಕೆ ಲಕ್ಷ್ಮೀದು ಅಕ್ಕ ಬೇಜಾರು ಮಾಡ್ಕೊಂಡು ಹೋಗಿ ಕೆರೆಗೆ ಬೀಳಕ್ಕೆ ಹೋಗ್ತಾ ಇದೆ. ನಾನು ಹೋಗಿ ಸೀನಾದು ಅಣ್ಣನ ಕರ್ಕೊಂಡು ಓಡಿ ಬರ್ತೀನಿ. ಮೊದಲು ಈ ಸೀನಾದು ಅಣ್ಣನ ಹತ್ರ ಹೋಗಿ ಎಲ್ಲ ವಿಚಾರ ಹೇಳಿ ಕರ್ಕೊಂಡು ಬರ್ಬೇಕಪ್ಪ. ಇದಕ್ಕೆ ಬಾನು ಹಿಂಗ್ ಓಡ ಬರಕತ್ತಾಳ, ಏನಾಯ್ತು ಈಗ? ಇದಕ್ಕೆ ಬಾನು, ಈ ತರ ಲಕ್ಷ್ಮಿ ಮನೆ ಕಡೆಗೆ ಓಡೋಗ್ತಿದೆ, ಏನಾಯ್ತು? ಅಯ್ಯೋ ಭಾಗ್ಯದು ಅಕ್ಕ, ಅವರು ಗಂಡ ಸೀನಾದು ಅಣ್ಣ ಎಲ್ಲಿ ಹೋಗಿದ್ದಾರೆ? ಲಕ್ಷ್ಮೀದು ಅಕ್ಕ ಇತ್ತಲು ಹೊಲ ಇದೆಯಲ್ಲ ಆ ಕಡೆ, ಅಲ್ಲಿ ಬಾವಿ ಇದೆಯಲ್ಲ, ಅಲ್ಲಿಗೆ ಬಿದ್ದು ಸಾಯೋದಕ್ಕೆ ಹೋಗ್ತಾ ಇದ್ದಾರೆ. ಏನೇ ಹೇಳ್ತಿದ್ಯಾ ಬಕೆಟ್ ಬಾನು? ನಿಜ ಏನೇ ಇದು? ಸೀನಪ್ಪ ಈಗ ತಾನೇ ಈ ಕಡೆ ಹೋಗ್ತಿದೆ ಕಡೆ, ಇರಕ್ ಹೋಗ್ತೀನಿ. ಸೀನಾ, ಸೀನಾ, ಬಾರ ಇಲ್ಲಿ ಸ್ವಲ್ಪ, ಸೀನಾ.
ಏನ್ ಗುಂಡಕಯ್ಯ, ಏನಾಯ್ತು? ಈ ತರ ಗಾಬರಿಯಿಂದಿದ್ಯಾ, ಏನಾಯ್ತು?
ಅಯ್ಯೋ ಸೀನಾ, ಇವತ್ತೇನೋ ನಿನ್ನ ಹೆಂಡತಿ ಜೊತೆ ಜಗಳ ಆಡ್ದೇನೋ ನೋಡು, ಆಕೆ ಅಂತ ಕೆಲಸ ಮಾಡ್ಕೊಳಕ್ ಹೋಗಿದ್ದಾಳೆ. ಹಿತ್ಲ ಗಿಡ ಐತಲ್ಲ, ಹಿತ್ಲ ಗಿಡ ಹತ್ರ ನಾನು ಬಾವಿಗೆ ಬಿದ್ದು ಸಾಯ್ತೀನಿ ಅಂತ ಹೇಳಿ ಓಡೋಗ್ತಿದ್ಲಂತೆ ಕಣೋ.
ಅಯ್ಯೋ ಗುಂಡಕಯ್ಯ, ನಾನು ಏನೋ ಅಂದಿಲ್ಲ ಕಯ್ಯ ಅವಳಿಗೆ. ಏನೋ ಬರೀ ಮುದ್ದೆಲಿ ಮುದ್ದೆ ತಿರುಗ್ತಿದ್ಲ, ಮುದ್ದೆ ಕೊಟ್ಟಿದ್ಲ ಇಟ್ಟುಣ್ಣು ಅಂತೇಳಿ ಮುದ್ದೆ ಮಾಡ್ಕೊಟ್ಟಿದ್ಲ. ಒಂದೇ ಒಂದ್ ಗಂಟು ಸಿಕ್ತಪ್ಪ, ಅದಕ್ಕೆ ಈ ತರ ಗಂಟು ಮಾಡ್ತೀಯ, ನಮ್ಮ ಮನೆಯಿಂದ ತೊಲ್ಗೋಗಿ ಎಲ್ಲಾರು ಹೋಗಿ ಸಾಯಿ ಅಂದ ಗುಂಡಕಯ್ಯ ಅಷ್ಟೇ. ಅದಕ್ಕೆ ಈ ತರ ಓಡೋಕ್ ಸಾಯ ನಿರ್ಧಾರ ತಕೊಂಡವಳು ಅವಳು.
ಸೀನಾದು ಅಣ್ಣ, ನೀವು ಲಕ್ಷ್ಮೀದು ಅಕ್ಕಗೆ ಈ ತರ ದ್ರೋಹ ಮಾಡ್ತೀರಾ ಅಂತ ನಾನು ಅಂದುಕೊಂಡಿದ್ದಿಲ್ಲ ನೋಡಿ. ಲಕ್ಷ್ಮೀದು ಅಕ್ಕ ಜಗಳಾಗೆ ಮಾಡ್ಕೊಂಡು ಹೇಗೆ ಓಡಿ ಹೋಗಿದ್ದಾರೆ ನೋಡಿ. ಅವ್ರಿಗೆ ನೀವೇ ತಾನೇ ದಿಕ್ಕು. ನೀವು ಈ ತರ ಮಾಡ್ಬಿಟ್ರೆ ಅವರು ಯಾರ ಹತ್ರ ಹೋಗಿ ಹೇಳ್ತಾರೆ? ಒಂದ್ ಗಂಟೆ ತಾನೇ ಸಿಕ್ಕಿರೋದು, ತೆಗ್ದು ಹಾಕಿ ತಿನ್ಬೇಕಿತ್ತು ಅಲ್ಲ ನೀವು ಮುದ್ದೆ. ನೀವು ಈ ತರ ಮಾಡಿದ್ದು ತುಂಬಾ ಅನ್ಯಾಯ ಸೀನಾದು ಹಣ. ಸೀನಾ ಸೀನಾ, ಈಗಿನ ಕಾಲದ ಹೆಣ್ಮಕ್ಳಿಗೆ ಏನು ಬೈಯಂಗಿಲ್ಲ ಕಣೋ. ಇಷ್ಟು ಬೈದ್ರ ದೊಡ್ಡ ದೊಡ್ಡ ಮಾಡ್ತಾರ. ಫಸ್ಟ್ ನಡಿ, ಎಲ್ಲೋದ್ಲು ನೋಡೋಣ, ಓಡ್ ಹೋಗೋಣ. ಆಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟದು. ಈ ಈಕಿ ಬಂದಾಗ್ಲೇ ಎಷ್ಟೋ ಒಂದ್ 2-3 ನಿಮಿಷನೇ ಆಯ್ತು. ನಡಿ ನಡಿ, ಓಡೋಗೋಣ. ಮೊದ್ಲು ಹೋಗಿ ಆಕಿಗೆ ಏನಾಗಿದೆ ಅಂತ ನೋಡ್ಕೊಂಡ್ ಬರೋಣ. ಓಡ್ ಬಾರೋ ಸೀನಾ. ಲೇ ಬಾನು, ಯಾವ ಹಿತ್ಲು ಗಿಡ ಗೊತ್ತೇನೆ? ಈ ಊರಾಗ ಎಷ್ಟೊಂದು ಹಿತ್ಲು ಗಿಡಗಳಿದಾವೆ, ಯಾವ ಕಡೆನೆ ಹೋದ್ಲು ಆಕಿ? ಅಯ್ಯೋ ಗುಂಡದು ಅಕ್ಕ, ಬೇಗ ಬನ್ನಿ. ಲಕ್ಷ್ಮೀದು ಅಕ್ಕ ಏನಾದ್ರೂ ಮಾಡ್ಕೊಂಡ್ಬಿಟ್ರೆ ಏನ್ ಮಾಡೋದು? ಬೇಗ ಬೇಗ ಬನ್ನಿ. ಅಲ್ಲಿ ರಂಗಪ್ಪರ್ದು ಹೊಲ ಇದೆಯಲ್ಲ, ಹಿತ್ತಲು ಗಿಡ, ಅಲ್ಲಿಗೆ ಹೋಗಿದ್ದಾರೆ, ಬನ್ನಿ. ಲೋ ಸೀನಾ, ಈ ತರ ಅಳ್ಕೊಂಡ್ ಬರ್ಬೇಡ ಕಣೋ. ಊರಾಗೆಲ್ಲ ಕೇಳ್ತಾರ ನಿನ್ ಹೆಂಡತಿಗ ಏನಾಯ್ತು ನಿಂಗೇನಾಯ್ತು ಅಂತ ಹೇಳಿ. ಫಸ್ಟ್ ಕಣ್ಣೀರ್ ಒರ್ಸ್ಕೊಂಡ್ ಬಾರೋ ಬೇಗ ಬೇಗ.
ಅಯ್ಯೋ ಲಕ್ಷ್ಮಿ, ಮುದ್ದೆಲ್ ಒಂದೇ ಒಂದ್ ಗಂಟಿದೆ ಅಂದಿದ್ದೆ ತಪ್ಪಾಗ್ಬಿಡ್ತಲ್ಲೇ. ನೀನ್ ಯಾಕೆ ಈ ತರ ನಿರ್ಧಾರ ಮಾಡ್ಕೊಂಬಿಟ್ಟೆ ಲಕ್ಷ್ಮಿ? ನಾನೇನಾರು ನೀನ್ ಬಿಟ್ಟಿರ್ತೀನೇನ? ಸೋದ್ರ ಮಾವ ಅಂತೇಳಿ ನನ್ನನ್ನೇ ಮದ್ವೆ ಆಗಿದ್ಯಾ? ಅವ್ನ್ ನನ್ನನ್ನು ಆಗಲ್ಲ ಮಾವ, ನೀನಾದ್ರೂ ಆಗು ಅಂತ ಹೇಳಿದ್ಕೆ ನಾನು ನಿನ್ನ ಮದ್ವೆ ಆದಲ್ಲೇ. ಬರೀ ಮುದ್ದೆಯಾಗ ಒಂದೇ ಒಂದ್ ಗಂಟೆ ಐತೆ ಅಂದಿದ್ಕೆ ಸಾಯ ನಿರ್ಧಾರನೇ ತಕೊಂಡ್ಬಿಟ್ಟಿದ್ಯಲ್ಲ ಲಕ್ಷ್ಮಿ.
ಅನ್ನ ಹೊತ್ನಾಗ ಅನ್ಬಿಡೋದು, ಇವಾಗ ಪಶ್ಚಾತ್ತಾಪ ಪಡೋದು. ನಡೀರಿ ಹೋಗೋಣ. ಬಾನು, ನೀನ್ ಆಕಿನೇ ನೋಡ್ದೆ ಬೇರೆ ಯಾರನ್ನಾರು ನೋಡ್ದೇನೆ? ಅವಳಂತ ಬೇರೆ ಗಿಡ ಅಂತ ಹೆಣ್ಣಲ್ಲ ಕಣೆ. ಆಕಿ ಈ ತರ ಮಾಡ್ಕೊಂತಾಳ ಅಂದ್ರೆ ನನ್ ಕೈಲೂ ನಂಬಕ್ಕಾಗಲ್ಲಮ್ಮ. ನಡಿ, ಬೇಗ ಬೇಗ ಹೋಗೋಣ. ಹ್ಞೂ ಗುಂಡದು ಅಕ್ಕ, ನಾನು ಹಾಗೆ ಅನ್ಕೊಂಡಿದ್ದೆ ಅವರು ಧೈರ್ಯಗೆಡಲ್ಲ ಅಂತ ಹೇಳಿ. ಆದ್ರೆ ನೋಡಿ ಯಾವ ತರ ಕೆಲಸ ಮಾಡ್ಕೊಂತಾ ಇದ್ದಾರೆ. ಬನ್ನಿ ಬನ್ನಿ ಬೇಗ, ಅವ್ರಾಗ್ಲೇ ಹೋಗಿ 5 ನಿಮಿಷ ಆಗಿ ಹೋಗಿದೆ. ಕೆರೆಗ್ ಬಿದ್ದು ಸಾಯ್ತೀನಿ ಹಾಗೆ ಹೀಗೆ ಅಂತ ಹೇಳಕತ್ತಿದ್ರು. ಏನಾದ್ರೂ ಹೋಗ್ಬಿಟ್ರೆ ಏನ್ ಮಾಡೋದು? ಲಕ್ಷ್ಮೀದು ಅಕ್ಕ ಅಂತ ನಾವು ಯಾರನ್ನ ಕೂಗೋದು? ಬನ್ನಿ ಬೇಗ ಬೇಗ.
ಅಯ್ಯೋ ಬಾನು ಅಕ್ಕನ್, ನೀವು ನಿಜವಾಗ್ಲೂ ಅವ್ರನ್ನೇ ನೋಡಿದ್ರ, ಇಲ್ಲಾಂದ್ರೆ ಬೇರೆ ಯಾರನ್ನಾರು ನೋಡಿದ್ರ? ಅವಳು ಈ ತರ ಕೆಲಸ ಮಾಡ್ಕೊಳ್ಳೋ ಅಂತ ಎಣ್ಣೆ ಅಲ್ಲ ಬಾನು ಅಕ್ಕ. ಈ ತರ ಮಾಡ್ಕೊಂತಿದ್ದಾಳೆ ಅಂದ್ರೆ ನಂಗೊಂದ್ ಸ್ವಲ್ಪ ಭಯನೇ ಆಗ್ತಿದೆ. ಮುದ್ದೆಲ್ ಗಂಟಿದೆ ಅಂತ ಹೇಳೋದು ತಪ್ಪ. ಅಯ್ಯೋ ಬಾನು ಅಕ್ಕ, ನಡೀರಿ, ಬೇಗ ಬೇಗ ಹೋಗೋಣ. ನನ್ನ ಹೆಂಡತಿಗೆ ಏನಾರು ಆಗ್ಬಿಡುತ್ತೆ.
ಏನ್ ಗಂಡಸ್ರ ಏನೋ, ಹೆಂಡತಿಗೆ ಬೈಯೋ ಹೊತ್ತಾಗ ಬೈದ್ ಬಿಡೋದು, ಇವಾಗ ಏನು ಗೊತ್ತಿಲ್ಲ ಅನ್ನೋ ತರ ಈ ತರ ಮಾತಾಡೋದು. ಬನ್ನಿ ಬೇಗ ಬೇಗ. ಲಕ್ಷ್ಮೀದು ಅಕ್ಕಗೆ ಏನಾರು ಆದ್ರೆ ಈ ಊರಿನ ಜನ ನಿಮ್ನೆ ಬಿಡ್ತಾರ? ಲಕ್ಷ್ಮೀದು ಅಕ್ಕ ಅಂದ್ರೆ ಎಲ್ಲರಿಗೂ ತುಂಬಾ ಇಷ್ಟ ಇದೆ. ನೀವೇನಾಗ್ತಿರೋ ನನ್ಗಂತೂ ಒಂದು ಅರ್ಥ ಆಗ್ತಿಲ್ಲ. ಬನ್ನಿ ಬನ್ನಿ, ಬೇಗ ಹೋಗೋಣ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಮ್ಮ ಚಾನೆಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್ ಫ್ರೆಂಡ್ಸ್.